ಬಿಗ್ ಬಾಸ್ ಸೀಸನ್ 11 ನಾಲ್ಕನೇ ದಿನ ಹೊಸ ಲವ್ ಸ್ಟೋರಿ ಶುರುವಾಗಿದೆ. ಅದು ಒಂದು ಹುಡುಗ ಇಬ್ರು ಹುಡುಗಿರು. ಎಲ್ಲರಿಗೂ ಗೊತ್ತು, ಬಿಗ್ ಬಾಸ್ ಮನೆ ಬಿಗ್ ಬಾಸ್ ನ ಡೈಲಿ ನೋಡ್ತಿದ್ದವ್ರಿಗೆ ಗೊತ್ತಾಗಿರುತ್ತೆ. ಧರ್ಮಕೀರ್ತಿ ರಾಜ್ಗೆ ಲೈನ್ ಹೊಡಿತಿರೋದು ಐಶ್ವರ್ಯ ಅವರು. ಅನುಷಾಗೆ ಧರ್ಮಕೀರ್ತಿ ರಾಜು ಒಂದ್ ರೇಂಜಿಗೆ ಏನೋ ಮೂವ್ ಆಗೋಣ ಅಂತ ಹೋಗ್ತಾ ಇದ್ರು, ಅವರು ಲೈನ್ ಹೊಡಿತಾ ಇದ್ದಾರೆ. ಧರ್ಮಕೀರ್ತಿ ರಾಜು ಹಾಗೇನೆ ಅನುಷಾ, ಅದ್ರ ಜೊತೆಗೆ ನಮ್ಮ ಕಾಮಿಡಿ ಧನ್ರಾಜ್ ಅವರು ಇಬ್ರು ಒಳಗಡೆ ಕರ್ಕೊಂಡು ಹೋಗ್ತಾರೆ. ಧನ್ರಾಜ್ ಆಚಾರ್ ಅವರು ಧರ್ಮಕೀರ್ತಿ ರಾಜ್ ಹಾಗೆ ಅನುಷಾ ಅವ್ರನ್ನ ರೆಸ್ಟ್ ರೂಮಿಗೆ ಕರ್ಕೊಂಡು ಹೋಗ್ತಾರೆ. ನೀವಿಬ್ರು ಅಲ್ಲಿ ಮಾತಾಡಿ, ನಾನು ಕಾವಲ ಕಾಯ್ತೀನಿ ಅಂತ ಹೇಳ್ತಿರ್ತಾರೆ. ಆದ್ರೆ ಇಬ್ರು ಫುಲ್ ನಗಾಡ್ಕೊಂಡು ಹೊರ್ಗಡೆ ಬರ್ತಾರೆ. ಇಬ್ರು ಹಿಂಗ್ ಕೈ ಹ್ಯಾಂಡ್ ಐಫೈ ಎಲ್ಲ ಹೊಡ್ಕೊಂಡು ಆಚೆ ಬರ್ತಾ ಇರ್ತಾರೆ ಅನುಷಾ ಮತ್ತೆ ಧರ್ಮಕೀರ್ತಿ ರಾಜ್ ಅವರು. ಸೆಂಟರಲ್ಲಿ ಏನಾಗ್ಬಿಡುತ್ತೆ, ಐಶ್ವರ್ಯ ಅವರು ಸಿಕ್ಕಾಬಟ್ಟೆ ನುಲ್ಕೊಂಡು ನಾಚ್ಕೊಂಡು ಧರ್ಮಕೀರ್ತಿ ರಾಜ್ಗೆ ಹೇಳ್ತಾ ಇರ್ತಾರೆ, ನೀವು ತುಂಬಾ ಒಳ್ಳೆಯವರು, ನೀವು ಫ್ರೂಟ್ಸ್ ಕಟ್ ಮಾಡ್ತೀರಲ್ಲ, ಆ ಕಟ್ ಮಾಡುವಾಗ ತುಂಬಾ ಮುದ್ದಾಗಿ ಕಾಣ್ತಿರ್ತೀರ ನೀವು. ನಾನು ನಿಮಗೆ ಹೆಂಗೆ ಬಿದ್ದೆ ಅಂತಂದ್ರೆ, ಬಿದ್ದಿಲ್ಲ ಬಿದ್ದಿಲ್ಲ ಇನ್ನೂ, ಹೆಂಗೆ ನೀವಿಷ್ಟ ಅಂತಂದ್ರೆ ಅವತ್ತು ನೀವು ಮಾನಸ ಅವರಿಗೆ ಸಪೋರ್ಟ್ ಮಾಡಿದ್ರಿ ಅಲ್ವಾ, ಅದು ನಂಗೆ ತುಂಬ ಇಷ್ಟ ಆಯಿತು ಅಂತ ಹೇಳ್ತಾ ಇರ್ತಾರೆ. ಇದು ಎಷ್ಟು ಫೇಕ್ ಲವ್ ಸ್ಟೋರಿನೋ ರಿಯಲ್ ಲವ್ ಸ್ಟೋರಿನೋ ಅದಂತೂ ಗೊತ್ತಿಲ್ಲ. ಬಟ್ ಅನುಷಾ ಮತ್ತೆ ಧರ್ಮಕೀರ್ತಿ ರಾಜ್ ಒಟ್ಟಿಗೆ ಇದ್ರೆ ಐಶ್ವರ್ಯ ಹಿಂಗೆ ಇಲ್ಲಿ ಆಗಲ್ಲ. ಅದನ್ನ ಅನುಷಾ ಅವರೇ ಅಂದ್ರೆ ನರಕದೊಳಗಡೆ ಇದ್ದಾಗ ಅವರೇ ಹೇಳ್ತಿದ್ರು, ನೀವು ನರಕದ ಹತ್ರ ಬಂದ್ರೆ ಐಶ್ವರ್ಯ ಅವರಿಗೆ ಇಷ್ಟ ಆಗಲ್ಲ ಅಲ್ವಾ ಅಂತ ಹೇಳ್ತಾ ಇದ್ರು. ನಿಮಗೇನ್ ಅನ್ಸುತ್ತೆ ಇವ್ರ ಬಗ್ಗೆ? ಗೇಮಿಗೋಸ್ಕರ ಗಿಮಿಕ್ ಮಾಡ್ತಿದಾರಾ ಅಥವಾ ನಿಜವಾಗ್ಲೂ ಅವ್ರ ಮಧ್ಯೆ ಒಂದು ಲವ್ ಹುಡ್ತಾ ಇದೆಯಾ? ಧರ್ಮ ಕೀರ್ತಿರಾಜ್ಗೆ ಯಾರು ಇಬ್ರಲ್ಲಿ ಯಾರು ಜೋಡಿ ಆದ್ರೆ ಚೆನ್ನಾಗಿರುತ್ತೆ ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಅದ್ರ ಜೊತೆಗೆ ಮಾನಸ್ ಅವ್ರಿಗೆ ಯಾವಾಗ ಸಪೋರ್ಟ್ ಮಾಡಿರ್ತಾರೆ ಅಂದ್ರೆ ಜಗದೀಶ್ ಹಾಗೇನೆ ಮಾನಸ, ತುಕಾಲಿ ಮಾನಸಂಗೆ ಜಗಳ ಶುರುವಾದಾಗ ಜಗದೀಶ್ ಅವರು, ಲಾಯರ್ ಜಗದೀಶ್ ಅವರು ಮಾನಸಂಗೆ ರೆಸ್ಪೆಕ್ಟ್ ಮಾಡಲ್ಲ, ತುಂಬಾ ರೂಡಾಗಿ ಬಿಹೇವ್ ಮಾಡ್ಬಿಡ್ತಾರೆ. ಅವಾಗ ಧರ್ಮಕೀರ್ತಿ ರಾಜ್ ಅವರು ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಮಾಡಬೇಕು ಅಂತ ಹೇಳುವಾಗ ಆ ಐಶ್ವರ್ಯ ಅವರು ಅದನ್ನ ನೋಡಿರ್ತಾರಲ್ಲ, ಅದನ್ನೇ ಇಟ್ಕೊಂಡು ನೀವು ತುಂಬಾ ಒಳ್ಳೆಯವರು, ನೀವು ಫ್ರೂಟ್ಸ್ ಕಟ್ ಮಾಡುವಾಗ ತುಂಬಾ ಮುದ್ದಾಗಿ ಕಾಣ್ತೀರಾ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಒಂದಷ್ಟು ಲೈನನ್ನು ಹಾಕ್ತಾ ಇದ್ದಾರೆ. ನೋಡ್ಬೇಕು, ಧರ್ಮಕೀರ್ತಿ ರಾಜ್ ಅವರು ಅನುಷ್ ಹಂಗ್ ಬೀಳ್ತಾರಾ ಅಥವಾ ಐಶ್ವರ್ಯ ಹಂಗ್ ಬೀಳ್ತಾರಾ ಅಥವಾ ಇಬ್ರಿಗೂ ಬೀಳೋದಿಲ್ವಾ, ಇಬ್ರ ಜೊತೆನೂ ಹಿಂಗೆ ಇದ್ಬಿಡ್ತಾರಾ, ಅಥವಾ ಬಿಗ್ ಬಾಸ್ ಮನೇಲಿರೋವರೆಗೂ ಈ ಒಂದು ಕಾನ್ಸೆಪ್ಟ್ನ, ಅಲ್ಲಿ ಲವ್ ಅನ್ನೋ ಒಂದು ಕಾನ್ಸೆಪ್ಟ್ನ ನಡೆಸ್ಕೊಂಡು ಬಂದು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ್ಮೇಲೆ ನಾನ್ ಯಾರೋ ನೀನ್ ಯಾರೋ, ನಾರ್ಮಲ್ ಆಗಿ ಗೊತ್ತಿದೆ. ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ್ಮೇಲೆ ಕೆಲವರು ಮದ್ವೆ ಆಗಿ ಡಿವೋರ್ಸ್ ಅನ್ನ ಕೂಡ ತಗೊಂಡಿದ್ದಾರೆ. ಬಿಗ್ ಬಾಸ್ ಮನೆ ಒಳಗಡೆ ನಾವಿಬ್ರು ಬಿಟ್ಟೇ ಇರಕ್ಕಾಗಲ್ಲ ಅಂತಂದವರು ಹೊರಗಡೆ ಬಂದ್ಮೇಲೆ ನೀನ್ ಯಾರೋ ನಾನ್ ಯಾರೋ ಅಂತಿದ್ದಾರೆ. ಇನ್ನ ಕೆಲವು ಕ್ಯೂಟ್ ಕಪಲ್ಗಳು ಬಿಗ್ ಬಾಸ್ ಮನೆ ಒಳಗಡೆ ಲವ್ ಸ್ಟೋರಿನ ಶುರು ಮಾಡ್ಕೊಂಡು ಹೊರಗಡೆ ಬಂದು ಈಗಲೂ 4 ಜನಕ್ಕೆ ಮಾದರಿಯಾಗಿದ್ದಾರೆ. ಇನ್ನ ಕೆಲವರು ಬಿಗ್ ಬಾಸ್ ಮನೇಲಿ ಲವ್ ಶುರುವಾಗುತ್ತೆ, ಇನ್ನೇನ್ ಶುರು ಆಗ್ಬೇಕು ಅನ್ನೋಷ್ಟ್ರೊಳಗಡೆ ಸೆಂಟ್ರಲ್ ಯಾರೋ ಒಬ್ರು ಕಡ್ಡಿ ಅಲ್ಲಾಡ್ಸ್ಬಿಟ್ಟು ಅವ್ರನ್ನ ಅಲ್ಲೇ ಅವ್ರನ್ನ ಸುಟ್ಟಾಕ್ಬಿಟ್ಟಿರ್ತಾರೆ. ಈ ತರ ಒಂದಷ್ಟು ಬಿಗ್ ಬಾಸ್ ಅಲ್ಲಿ ನಡೆಯುವಂಥದ್ದು ಯಾವಾಗ್ಲೂ ಕಾಮನ್ ಆಗಿರುತ್ತೆ. ಬಟ್ ಈ ಸೀಸನ್ ಅಲ್ಲಿ ಒಬ್ಬ ಹುಡುಗಂಗೆ ಇಬ್ರು ಹುಡುಗಿರು ನೋಡ್ಬೇಕು, ಯಾರು ಯಾರು ಯಾರಿಗೆ ಯಾವಾಗ ಹೆಂಗೆ ಸಿಗ್ತಾರೆ ಅಂತ ಹೇಳ್ಬಿಟ್ಟು. ನಿಮಗೇನ್ ಅನ್ನಿಸ್ತು ಈ ಬಿಗ್ ಬಾಸ್ ಲವ್ ಸ್ಟೋರಿ ಬಗ್ಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ.